ಮನೆಗೆ ತೇರ್ ತಂದು ಹೋಗ್ತಾರೆ. ಚಂಬಲ್ ನೀರಿಗೆ ನೀ ಅಮ್ಮ ಅಲ್ವಾ? ನೀ ಏನಬೇಕು? ಚಿಕ್ಕಪ್ಪನ? ನಾನು ಚಿಕ್ಕಪ್ಪ ಕಳ್ಳ. ತೇರ್ತ ಇಟ್ಕೋ, ಕೆಂಪು ನೀರು ಮಾಡ್ಕೊ, ಕೆಂಪು ಕುಂಕುಮ ಇದೆ ಇಸ್ಕೋ. ತೇರ್ತ ಕುಂಕುಮ ಒಂದು ತುಂಬಿ ಚಂಬಲ್ ನೀರು ಹಿಡ್ಕೊಯ್ತಾರ. ಅದರೊಳಗೆ ಕುಂಕುಮ ತೇರ್ತ ಹಾಕಿ ಬೇವಿನ ಕಡ್ಡಿ ತಗೋ, ಬೇವಿನ ಕಡ್ಡಿ, ಬೇವಿನ ಕಡ್ಡಿ ಅಳ್ಳಾಡಿಸಿ ಎಲ್ಲ ಕಡೆ ಕುಗ್ಬಿಡು ಆಯ್ತಾ? ಒಂದೇ ಒಂದು ಫೋಟೋ ತೊಗೊಂಡೋಗಿ ಆಲ ಇಡು. ದಿನ ಈ ಕೈ ಮುಟ್ಬೇಕು ನಿನ್ನ ಮಗಳೇ ಅದನ್ನು. ಯಾವ್ದನ್ನ? ದೇವ್ರನ್ನ, ಆಯ್ತಾ? ಇದು ನಿನಗೆ, ನನ್ನ ಮಗಳಿಗೆ ಒಂದು ಕೊಡ್ತೀನಿ ಬಿಡು, ಆಯ್ತಾ? ಈ ಪಾಪ ಆರೋಗ್ಯ ಇರಲಿ, ಎಲ್ಲ ಆಶೀರ್ವಾದ ಮಾಡಿ. ಕ್ಲಾಪ್ಸ್ ಹಾಕಿ ಒಂದು ಅಲ್ಲಿ ಆಗ್ಬೋದಾ? ಬಂದು ತಾತ ಅನ್ಸ್ಬೇಕು, ಇಲ್ಲ ಮೂಗ್ ಕೊಯ್ದು ಬಿಡ್ತೀನಿ. ಅಪ್ಪ ಅನ್ಸು, ನೀನು ಮಾತ್ರ ಆ ಚಿಕ್ಕಪ್ಪ ಅನ್ನು. ಏನಂತೀಯ? ಮತ್ತೆ ಹುಷಾರಾದ್ಮೇಲೆ ಚಿಕ್ಕಪ್ಪ ಮರ್ತರೆ ಮುಂಗಡೆ ಮೂಗಲ್ಲಿ ಹೆಂಗು ಈ ಬೆಳಗಿದೆಯಾ, ಕೊಯ್ದು ಹಾಕ್ಬಿಡ್ತೀನಿ ಹಂಗೆ. ನಿಮಗೆಲ್ಲ ಕೊಡಲ್ಲ, ಅಲ್ಲಿ ನನ್ನ ಹುಡುಗ ಮಾತ್ರ ಕೊಡೋದು ನಾನು ಹೋದರಿಗೆ. ನೀನು ಸಣ್ಣ ಹುಡುಗ ಕಾಲೇಜ್ ಹೋಗ್ತೀಯಲ್ಲ ನೀನು? ಏಯ್,
ಗುರುಗಳೇ.
ನಿಂಬೆಹಣ್ಣು ಊಟಕ್ಕೆ ಮಾತ್ರ.
ಸೈಡ್ ಕೊಡ್.
ಹಾಂ, ಒಳಗೆ ಒಳಗೆ ಕಲ್ಲೆ ತಗೊಂಡಿದ್ಯಾ, ನಿಮ್ಮನೆ ಕೆಲಸ ಬಂದೀಯಾ? ಸುಮ್ಕಿರ್ ಮತ್ತೆ ಯಾರು ಕಲ್ಲೆ ತಗೊರಲ್ಲ. ಬೆಳಗಿನ ನಾನು ನಿಂತ್ಕೊಂಡಿನ ಡ್ಯಾನ್ಸ್ ಮಾಡ್ದೆ ಇನ್ನು. ಯಾರಿಗೆ ಯೋಮ ಬರ್ಲವು ಅಂತರ ಹಾಕೊಂಡು ಮನ್ಸ್ಪುರ ಅಡ್ಬಿದ್ದೋಗ ಹುಷಾರಾಗುತ್ತೆ. ಮನ್ಸ್ಪುರ ಅಡ್ಬಿಡು, ನಾನು ಮಾತಾಡಿ ಬಿಡು, ಹುಷಾರಾಗ್ತವೆ. ನಿನಗೆ ಮಾತ್ರ ಕೊಡಲ್ಲ ನಾನು.
ಅಣ್ಣ ಅಣ್ಣ.
ಮನೆ ಮಲಗಿರೋರಿಗೆ ಮನೆ ಮಲಗಿರೋ.